ಇತ್ತೀಚೆಗೆ ಅನೇಕ ಸರ್ತೆ ಹಿಂದೂ ಸಂಘಟನೆಗಳ ಮೇಲೆ, ಹಿಂದೂಗಳ ಮೇಲೆ, ಮಂದಿರಗಳ ಮೇಲೆ ಅಟ್ಯಾಕ್ ಮಾಡ್ತಾರೆ. ಕಾಂಗ್ರೆಸ್ ಪಾರ್ಟಿಯವ್ರಿಗೆ ಏನು ಅನ್ಸಲ್ಲ, ಅವರು ಅವ್ರನ್ನ ಬಹಳ ಸ್ವಲ್ಪ ಸೌಮ್ಯ ರೀತಿಯಿಂದ, ಸಾಫ್ಟ್ ಆಟಿಟ್ಯೂಡ್ನಿಂದ ಅವರು ಅವ್ರನ್ನ ನೋಡ್ಕೊಳ್ತಾರೆ. ಬಟ್ ಹುಬ್ಬಳ್ಳಿಯಲ್ಲಿ ಆದಂಥ ಘಟನೆ, it is mind boggling. ನನಗೆ ಅಲ್ಲಿದ್ದಂಥ ಒಬ್ಬ ಹಿರಿಯ ಅಧಿಕಾರಿ ಹೇಳಿದ್ರು ಅವತ್ತು, ಕರ್ಮಧರ್ಮ ಸಂಯೋಗದಿಂದ ನಾನು ಅವತ್ತಿಲ್ಲೇ ರಾಜ್ಯ ಕಾರ್ಯಕಾರಿಣಿ ನಡೆದಿತ್ತು ವಿಜಯನಗರ ಜಿಲ್ಲೆಯಲ್ಲಿ ಅಂತ. ಇಲ್ಲೇ ಇದ್ದೆ, ಇಲ್ಲೇ ಮೆಸೇಜ್ ಬಂತು. ನಾನು ಇಲ್ಲಿಂದ ನೇರವಾಗಿ ನಾನು ಹುಬ್ಬಳ್ಳಿಗೆ ಹೋದೆ. ನಾನು ಡೆಲ್ಲಿಗೆ ಹೋಗೋದಿತ್ತು, ಆದರೆ ನಾನು ಹುಬ್ಬಳ್ಳಿಗೆ ಹೋದೆ. ಹುಬ್ಬಳ್ಳಿಗೆ ಹೋಗಿ ಅಧಿಕಾರಿಗಳನ್ನ ಕಂಡು ಮಾತನಾಡಿದಾಗ ಪೊಲೀಸ್ ಅಧಿಕಾರಿಗಳು ಹೇಳಿದ್ದು, ಸ್ವಲ್ಪ ಹೆಚ್ಚು ಕಡಿಮೆ ಆಗಿದ್ರೆ ನಮ್ಮ ಅನೇಕ ಪ್ರಮುಖ ಪೊಲೀಸ್ ಆಫೀಸರ್ ಜೀವ ಹೋಗ್ತಾ ಇತ್ತು ಅಂತ. ಆ ಎಲ್ಲ ಕೇಸುಗಳನ್ನು UAPA ಇದ್ದಿದ್ದು, Unlawful Prevention Act, Unlawful Activity Prevention Act, UAPA, ಈ ಕಾನೂನಿನಡಿ ಇದ್ದಂಥದ್ದು ಹಿಂತಕೊಂಡಿದ್ದಾರೆ. Even that have been all been withdrawn. ಈಗ KG ಹಳ್ಳಿ, DJ ಹಳ್ಳಿದು ವಾಪಸ್ ತೆಗಿಬೇಕು ಅಂತ ಇದ್ದಾರೆ. ಒಬ್ಬ ದಲಿತನ ಮನೆಯನ್ನ ಸಂಪೂರ್ಣವಾಗಿ, ದಲಿತ MLA ಮನೆಯನ್ನ, ಕಾಂಗ್ರೆಸ್ ಪಾರ್ಟಿಯ ದಲಿತ MLA ಮನೆಯನ್ನ ಸುಟ್ಟು ಹಾಕಿದ್ದಾರೆ. ಈಗ ಆ ಕೇಸುಗಳ ವಿತ್ಡ್ರಾಲ್ ತಯಾರಿ ನಡೆದಿದೆ. ನನಗೆ ಕ್ರೆಡಿಬಲ್ ಇನ್ಫಾರ್ಮೇಶನ್ ಇದೆ, they are withdrawing those case also. ಇವರು ಎಂಥ ಒಂದು ದುರುಳರಿದ್ದಾರೆ, ಯಾಕಂದ್ರೆ ಅವರನ್ನ ನಾನು ಹುಂಬರು, ತಿಳುವಳಿಕೆ ಇಲ್ಲದವರು ಅಂತ ನಾನು ಕರೆಯಕ್ಕೆ ನಾನು ತಯಾರಿಲ್ಲ. They know it what they are speaking. ಏನ್ ಹೇಳಿದ್ದಾರೆ? ಬಿಜೆಪಿ ತನ್ನ ಪ್ರಣಾಳಿಕೆಯಲ್ಲಿ ಭರವಸೆಯನ್ನು ಕೊಟ್ಟಿತ್ತು. ಏನಂತ? ವಕ್ಫ್ ಆಸ್ತಿಯನ್ನ ನಾವು ಸಂರಕ್ಷಣೆ ಮಾಡ್ತೀವಿ ಅಂತ. ನಾನು ಕೇಳಲಿಕ್ಕೆ ಬಯಸಿದ್ದು, ವಕ್ಫ್ ಆಸ್ತಿ ಸಂರಕ್ಷಣೆ ಮಾಡ್ತೀನಿ ನಾನು ಹೇಳಿದ ಸತ್ಯ ಇದೆ. ನಮ್ದು it is a record, it is a record and nobody can deny the record. ನಾವು ಹೇಳಿದ್ದು, ಇದ್ದ ವಕ್ಫ್ ಆಸ್ತಿಯನ್ನ ಕಾಂಗ್ರೆಸ್ ಪಾರ್ಟಿಯ ಹಿರಿಯ ನಾಯಕರು ಅದನ್ನು ಹೊಡೆದಿದ್ರು, ಲೂಟಿ ಮಾಡಿದ್ರು. ಸಾವಿರಾರು ಕೋಟಿ ರೂಪಾಯಿಯನ್ನ ಅದರಲ್ಲಿ ಬಾಡಿಗೆ ಮತ್ತು ಲೀಸ್ ಮುಖಾಂತರ ಅದರ ಇಲ್ಲಿಗಲ್ ಗ್ರಾಟಿಫಿಕೇಶನ್ ಇತ್ತು. ನಾವು ಹೇಳಿದ್ವಿ, ಇರುವ ವಕ್ಫ್ ಆಸ್ತಿಯನ್ನಂತ, Existing Waqf properties will be saved. ಈಗೇನಾಗಿದೆ? ವಕ್ಫ್ ಛೂ ಬಿಟ್ಟು ಮಂದಿರ, ಮಠ, ನೂರು ನೂರು ವರ್ಷದ ಮಠ. ಬಿಜಾಪುರ ಜಿಲ್ಲೆಯಲ್ಲಿ ಒಂದು ಹಳ್ಳಿ ಇದೆ, ಚಾಲುಕ್ಯರ ಕಾಲದಲ್ಲಿ ಅಲ್ಲೊಂದು ದೇವಸ್ಥಾನ ಇದೆ, 1500 ವರ್ಷದ ಹಿಂದಿಂದ. ಆ ಸಂಪೂರ್ಣ ಊರು ವಕ್ಫ್ ಇದೆ, ಎಂಟೈರ್ ಟೌನ್, ಎಂಟೈರ್ ವಿಲೇಜ್. ಅತ್ಯಂತ ಪುರಾತನ ಪಡೇಶ್ವರ ಏನೋ ಇದೆ ಅದರ ಹೆಸರು,
ಬಡಗನೂರು.
ಪಡಗಾನೂರು. ನಾನು ಹೋಗಿದ್ದೆ ಅಲ್ಲಿ ಬಿಜಾಪುರಕ್ಕೆ. ಚಾಲುಕ್ಯರು ಕಟ್ಟಿದಂಥ ದೇವಸ್ಥಾನ. ಚಾಲುಕ್ಯರು ಯಾವ ಕಾಲದಲ್ಲಿದ್ದರು ಸಿದ್ದರಾಮಯ್ಯನವರೇ? ಬಿಜೆಪಿಯವರು, ಸಿದ್ದರಾಮಯ್ಯನವರ ಆರೋಪ, ಬಿಜೆಪಿಯವರು ನೀವು ಮಧ್ಯೆ ಮಧ್ಯೆ ಬರಬೇಡ್ರಪ್ಪ, ನಾನು ಹೇಳ್ತೇನೆ, ನಿಮಗೆ ಬಹಳ ಸರ್ತಿ ಹೇಳಿದ್ದೆ ನಾನು. 1500 ವರ್ಷದ ಹಿಂದಿಂದ ಬಿಜೆಪಿಯವರು, ಶೋಭಾ ಕರಂದ್ಲಾಜೆಯವರು ಪ್ರಶ್ನೆ ಕೇಳಿದ್ರು. ಅವ್ರು ಪ್ರಶ್ನೆ ಕೇಳಿದ್ವಿ, ಇಲ್ಲ ಅಂತ ಯಾರು ಹೇಳಿದಾರೆ ಸರ್? ನಾವು ಏನು ಮಾಡ್ತೀವಿ ಅನ್ನೋದು ನಮಗೆ ಖಬರಿದೆ, ನಮಗೆ ಸಂಪೂರ್ಣ ಅರಿವಿದ್ದೇ ನಾವು ಮಾಡಿದ್ದೀವಿ. ಇರುವ ವಕ್ಫ್ ಆಸ್ತಿಯನ್ನ ಕಾಂಗ್ರೆಸ್ಸಿನ ಅತ್ಯಂತ ಪ್ರಮುಖ ಧುರೀಣರು ಅನ್ವರ್ ಮಾನಪ್ಪಾಡಿ ವರದಿಯಲ್ಲಿ ಇದೆ. ಕಾಂಗ್ರೆಸ್ಸಿನ ಟಾಪ್ ಮೋಸ್ಟ್ ಲೀಡರ್ಸ್ ಅದನ್ನು ದುರುಪಯೋಗ ಮಾಡಿಕೊಂಡಿದ್ದಾರೆ. ಬಡವರ ಮುಸಲ್ಮಾನರ ಆಸ್ತಿನೂ ಅದರಲ್ಲಿದೆ ಅನ್ನುವಂಥದ್ದು ಆ ರಿಪೋರ್ಟ್ನಲ್ಲಿ ಇದೆ.